ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಈ ವರ್ಷದ ಎರಡನೇ ಚಂದ್ರಗ್ರಹಣವು ಗೋಚರಿಸುತ್ತಾ ಇದೆ. ಯಾವ ದಿನ ಚಂದ್ರಗ್ರಹಣವು ಗೋಚರಿಸುತ್ತಾ ಇದೆ, ಯಾವ ಒಂದು ಸಮಯದಲ್ಲಿ ಚಂದ್ರಗ್ರಹಣವು ನಮಗೆ ಕಾಣಿಸುತ್ತದೆ, ಹಾಗೆಯೇ ಯಾವಾಗ ಮುಕ್ತಾಯವಾಗುತ್ತದೆ ಅನ್ನುವ ಸಂಪೂರ್ಣವಾದ ಚಂದ್ರಗ್ರಹಣದ ಬಗ್ಗೆ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಜೊತೆಗೆ ಆ ದಿನದಂದೇ ಭಾದ್ರಪದ ಹುಣ್ಣಿಮೆ ಇರುವುದರಿಂದ ಹುಣ್ಣಿಮೆಯ ತಿಥಿಯು ಯಾವಾಗ ಪ್ರಾರಂಭವಾಗಿ ಯಾವಾಗ ಅಂತ್ಯವಾಗುತ್ತೆ, ಯಾವ ಒಂದು ಶುಭ ಸಮಯದಲ್ಲಿ ಹುಣ್ಣಿಮೆಯ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಕೂಡ ತಿಳಿಯೋಣ. ಮೊದಲಿಗೆ ಭಾದ್ರಪದ ಮಾಸದ ಹುಣ್ಣಿಮೆಯು ಯಾವ ದಿನ ಬಂದಿದೆ, ಹುಣ್ಣಿಮೆಯ ತಿಥಿಯು ಯಾವಾಗ ಪ್ರಾರಂಭವಾಗಿ ಯಾವಾಗ ಅಂತ್ಯವಾಗುತ್ತೆ ಅನ್ನೋದನ್ನು ತಿಳಿಯೋಣ. ಈ ವರ್ಷದಲ್ಲಿ ಭಾದ್ರಪದ ಮಾಸದ ಹುಣ್ಣಿಮೆಯು ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರದಂದು ಬಂದಿದೆ. ಹುಣ್ಣಿಮೆಯ ತಿಥಿಯು ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರದಂದು ಬೆಳಗ್ಗೆ 1 ಗಂಟೆ ಅಂದರೆ ಬೆಳಗಿನ ಜಾವ 1:41 ಪ್ರಾರಂಭವಾಗಿ ಸೆಪ್ಟೆಂಬರ್ 7ನೇ ತಾರೀಕಿನಂದೇ ರಾತ್ರಿ 11:38 ಮುಕ್ತಾಯವಾಗುತ್ತದೆ. ಪೂರ್ತಿಯಾಗಿ ಹುಣ್ಣಿಮೆಯ ತಿಥಿಯು ಸೆಪ್ಟೆಂಬರ್ 7 ಭಾನುವಾರದಂದೇ ಇರುವುದರಿಂದ ಆ ದಿನದಂದೇ ಭಾದ್ರಪದ ಮಾಸದ ಹುಣ್ಣಿಮೆಯ ಪೂಜೆಯನ್ನು ಮಾಡಬೇಕು. ಆ ದಿನ ಬೆಳಗ್ಗೆಯಿಂದ ರಾತ್ರಿಯವರೆಗೂ ಕೂಡ ಹುಣ್ಣಿಮೆ ಪೂರ್ತಿಯಾಗಿ ಇರುವುದರಿಂದ ನೀವು ರಾಹುಕಾಲ ಯಮಗಂಡ ಕಾಲವನ್ನು ಹೊರತುಪಡಿಸಿ ಇನ್ನುಳಿದ ಯಾವುದೇ ಸಮಯದಲ್ಲಾದರೂ ಕೂಡ ಹುಣ್ಣಿಮೆಯ ಪೂಜೆಯನ್ನು ಮಾಡಬಹುದು. ಭಾದ್ರಪದ ಮಾಸದ ಹುಣ್ಣಿಮೆಯ ದಿನದಂದೇ ಚಂದ್ರಗ್ರಹಣವು ಕೂಡ ಗೋಚರಿಸುತ್ತಾ ಇದೆ. ಜೊತೆಗೆ ಪಿತೃಪಕ್ಷವು ಕೂಡ ಆ ದಿನನೇ ಪ್ರಾರಂಭವಾಗಿರುವುದರಿಂದ ಈ ಹುಣ್ಣಿಮೆ ಆಗಿರ್ಬೋದು, ಚಂದ್ರಗ್ರಹಣ ಆಗಿರ್ಬೋದು, ಎರಡೂ ಕೂಡ ತುಂಬಾನೇ ವಿಶೇಷವಾಗಿದೆ. ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರದಂದು ಈ ಚಂದ್ರಗ್ರಹಣವು ಭಾರತದಲ್ಲಿ ಗೋಚರಿಸುತ್ತಾ ಇದೆ. ಪೂರ್ಣ ಪ್ರಮಾಣದಲ್ಲಿ ಭಾರತದಲ್ಲಿ ಈ ಚಂದ್ರಗ್ರಹಣವು ಕಾಣಿಸುತ್ತಾ ಇರುವುದರಿಂದ ಸೂತಕದ ಅವಧಿಯು ಭಾರತದಲ್ಲಿ ಮಾನ್ಯವಾಗಿರುತ್ತದೆ. ಜೊತೆಗೆ ಪೂರ್ತಿಯಾಗಿ ಚಂದ್ರಗ್ರಹಣವು ಕೆಂಪು ಬಣ್ಣದಲ್ಲಿರುತ್ತದೆ. ಹಾಗಾಗಿ ಇದನ್ನು ರಾಹುಗ್ರಸ್ತ ಚಂದ್ರಗ್ರಹಣ ಅಥವಾ ರಕ್ತ ಚಂದ್ರಗ್ರಹಣ ಅಂತಲೂ ಕೂಡ ಕರೆಯುತ್ತಾರೆ. ತುಂಬಾನೇ ಒಂದು ಶಕ್ತಿಶಾಲಿಯಾಗಿರುತ್ತದೆ ಈ ಚಂದ್ರಗ್ರಹಣವು. ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರದಂದು ರಾತ್ರಿಯ ಸಮಯದಲ್ಲಿ ಚಂದ್ರಗ್ರಹಣವು ಗೋಚರಿಸುತ್ತಾ ಇದೆ. ಸ್ಪರ್ಶಕಾಲ ಅಂದರೆ ಚಂದ್ರಗ್ರಹಣವು ನಮಗೆ ಗೋಚರಿಸುವಂಥ ಒಂದು ಸಮಯ ಬಂದು ರಾತ್ರಿ 9:56 ಚಂದ್ರಗ್ರಹಣವು ಗೋಚರಿಸುತ್ತದೆ. ಹಾಗೇನೆ ಚಂದ್ರಗ್ರಹಣವು ಮುಗಿಯುವಂಥ ಕಾಲ ಅಂದರೆ ಮೋಕ್ಷ ಕಾಲ ಅಂತ ಕರಿತೀವಿ. ಅದು ಆ ದಿನ ರಾತ್ರಿನೇ 1:26 ಚಂದ್ರಗ್ರಹಣವು ಮುಕ್ತಾಯವಾಗುತ್ತದೆ. ರಾತ್ರಿ 9:56ರಿಂದ 1:26ವರೆಗೂ ಕೂಡ ಚಂದ್ರಗ್ರಹಣವು ಭಾರತದಲ್ಲಿ ಗೋಚರಿಸುತ್ತಾ ಇದೆ. ಅದರಲ್ಲೂ ಪೂರ್ತಿಯಾಗಿ ಕೆಂಪು ಬಣ್ಣದಲ್ಲಿ ಇರುವುದರಿಂದ ಇದನ್ನು ರಕ್ತ ಚಂದ್ರಗ್ರಹಣ ಅಂತಾನೆ ಕರಿತೀವಿ. ಯಾರೂ ಕೂಡ ಈ ಸಮಯದಲ್ಲಿ ಮನೆಯಿಂದ ಹೊರಗೆ ಬರಬೇಡಿ. ಹಾಗೇನೆ ಚಂದ್ರಗ್ರಹಣವು ಗೋಚರಿಸುವ ಸಮಯಕ್ಕಿಂತ ಮುಂಚಿತವಾಗಿಯೇ ಮನೆಯಲ್ಲಿ ಎಲ್ಲರೂ ಕೂಡ ಊಟವನ್ನ ಮಾಡಿ ಮನೆಯಲ್ಲಿ ಇರುವ ಎಲ್ಲ ಪದಾರ್ಥಗಳ ವಸ್ತುಗಳ ಮೇಲೂ ಕೂಡ ಒಂದೊಂದು ಗರಿಕೆಯನ್ನ ಇಟ್ಟು ಮಲಗಿ. ಒಟ್ಟಾರೆಯಾಗಿ ಗ್ರಹಣದ ಅವಧಿಯು 3 ಗಂಟೆ 31 ನಿಮಿಷಗಳ ಕಾಲ ಈ ಚಂದ್ರಗ್ರಹಣ ಇರುತ್ತದೆ. ಈ ಸಮಯದಲ್ಲಿ ಯಾವುದೇ ಒಂದು ಪೂಜೆಯನ್ನ ಮಾಡಬೇಡಿ. ಹಾಗೆಯೇ ಏನನ್ನು ಕೂಡ ಆಹಾರವನ್ನ ಆ ಸಮಯದಲ್ಲಿ ಸೇವನೆಯನ್ನ ಮಾಡಬಾರ್ದು. ಹಾಗೆಯೇ ಗರ್ಭಿಣಿಯರು ಹಾಗೆಯೇ ಚಿಕ್ಕ ಮಕ್ಕಳು ಕೂಡ ಮನೆಯವರೆಗೆ ಆ ಸಮಯದಲ್ಲಿ ಬರಬಾರದು. ಈ ಚಂದ್ರಗ್ರಹಣದ ಬಗ್ಗೆ ಇನ್ನೂ ಹಲವಾರು ಮಾಹಿತಿಗಳನ್ನು ನಾನು ಮುಂದಿನ ವಿಡಿಯೋಸಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ನನ್ನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದೆ ಅಂತ ಅನ್ಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.